ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬಾನೇ ಬ್ಯೂಟಿಫುಲ್ ಹಾಗೂ ಲೈಟ್ ವೆಯ್ಟ್ ಆಗಿರುವಂತಹ ಚಿನ್ನದ ಕಿವಿಯೋಲೆ ಡಿಸೈನ್ಸ್ಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡ್ತಾ ಇದ್ದೀರಾ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮ್ಯಾಂಗೋ ಡಿಸೈನ್ ನಲ್ಲಿ ಒಂದು ಆಫ್ ಜುಮ್ಕಾ ಕಲೆಕ್ಷನ್ಸ್. ಇವೆಲ್ಲವೂ ನಿಮಗೆ ಕೇವಲ ಒಂದು ಐದು ಗ್ರಾಮ್ಗೆ ಸ್ಟಾರ್ಟ್ ಆಗುವಂತಹ ಕಲೆಕ್ಷನ್ಸ್. ಮತ್ತೊಂದು ಡಿಸೈನ್ ನೋಡ್ತಾ ಇದ್ದೀರಾ, ಕೆಳಗಡೆ ಪಿಂಕ್ ಗ್ರೀನ್ ಬೀಡ್ಸ್ ಬಂದಿದೆ. ನಿಮ್ಗೆ ಅದು ಬೇಡ ಅಂತಂದ್ರೆ ಪರ್ಲ್ ಬೀಡ್ಸ್ ಹಾಕಿಸ್ಕೊಳ್ಬಹುದು, ಇಲ್ಲ ಅಂತಂದ್ರೆ ಚಿನ್ನದ ಗುಂಡಿನ ರೀತಿನಲ್ಲಿ ಬೀಡ್ಸ್ ಹಾಕಿಸ್ಕೊಳ್ಬಹುದು. ನೀವು ಆಫ್ ಜುಮ್ಕಾಗಳ ರೀತಿನಲ್ಲೂ ಕೂಡ ಮಾಡಿಸ್ಕೊಳ್ಬಹುದು, ಇಲ್ಲ ಸ್ಟಡ್ ರೀತಿನಲ್ಲಿ ಮಾಡಿಸ್ಕೊಂಡು ಕೆಳಗಡೆ ಬೀಡ್ಸ್ಗಳನ್ನ ಕೊಡ್ಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಕೇವಲ ಒಂದು ಐದರಿಂದ ಆರು ಗ್ರಾಮ್ಗೆ ಕಂಪ್ಲೀಟ್ ಜುಮ್ಕಾ ರೀತಿನಲ್ಲೇ ಮಾಡಿಸ್ಕೊಳ್ಬಹುದು. ಮತ್ತೊಂದು ಇಯರಿಂಗ್ ಡಿಸೈನ್ ನೋಡ್ತಾ ಇದ್ದೀರಾ. ಇವಾಗಿನ ಒಂದು ಟ್ರೆಂಡ್ ಅಂತಾನೆ ಹೇಳ್ಬೋದು. ಬೀಡ್ಸ್ ಸರಗಳು ಸೈಡ್ ನಲ್ಲಿ ಮೋಪ್ ಕೊಟ್ಟು ಬೀಡ್ಸ್ ಗಳ ಸರಗಳನ್ನ ಮಾಡಿಸ್ಕೋತಾರೆ. ನೀವೇನಾದ್ರೂ ಸೈಡ್ ನಲ್ಲಿ ಎಲಿಫ್ಯಾಂಟ್ ಮೋಪ್ ಮಾಡಿಸ್ಕೊಂಡ್ರೆ ನೀವು ಈ ತರದ ಒಂದು ಎಲಿಫ್ಯಾಂಟ್ ಮೋಪಿಗೆ ಮ್ಯಾಚ್ ಆಗುವಂತಹ ಎಲಿಫ್ಯಾಂಟ್ ಇಯರಿಂಗ್ ಗಳನ್ನ ಮಾಡಿಸ್ಕೊಳ್ಬಹುದು. ಇದ್ರಲ್ಲೂ ನೋಡಿ, ಬೀಡ್ಸ್ ಗಳು ಕೆಳಗಡೆ ಬಂದಿರುವಂತಹ ಬೀಡ್ಸ್ ರೆಡ್, ಪರ್ಲ್, ಅವಳ ಅಂದ್ರೆ ಗ್ರೀನ್ ಕಲರ್ ಬೀಡ್ಸ್ ಅನ್ನ ಕೊಟ್ಟು ಮಾಡಿರುವಂತಹ ಒಂದು ಎಲಿಫ್ಯಾಂಟ್ ಇಯರಿಂಗ್. ನೀವು ಬೀಡ್ಸ್ ಗಳಿಗೆ ತಕ್ಕಂತೆ ನೀವು ಮ್ಯಾಚಿಂಗ್ ಮಾಡ್ಕೊಳ್ಬಹುದು. ಅಂದ್ರೆ ರೆಡ್ ಬೀಡ್ಸ್, ಗ್ರೀನ್ ಬೀಡ್ಸ್ ಈ ತರ ನೀವು ಮ್ಯಾಚ್ ಮಾಡಿಕೊಂಡು ನಿಮ್ಮ ಒಂದು ಜ್ಯುವೆಲರಿಗೆ ನೀವು ಈ ತರ ಬೀಡ್ಸ್ ಹಾಕ್ಸ್ಕೊಂಡು ಈ ತರ ಇಯರಿಂಗ್ ಮಾಡಿಸ್ಕೊಳ್ಬಹುದು. ಮತ್ತೊಂದು ಇಯರಿಂಗ್ ನೋಡ್ತಾ ಇದ್ದೀರಾ, ವೈಟ್ ಸ್ಟೋನ್ ಅನ್ನ ಯೂಸ್ ಮಾಡಿ ತುಂಬಾನೇ ಯೂನಿಕ್ ಆಗಿ ಇಯರಿಂಗ್ ಮಾಡಿರುವಂತದ್ದು. ಕೆಳಗಡೆ ನೋಡಿ ಪುಟ್ಟದಾಗಿ ಜುಮ್ಕಾ ಬಂದಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನಾನು ಇವತ್ತು ತೋರಿಸುವಂತಹ ಪ್ರತಿಯೊಂದು ಡಿಸೈನ್ಸ್ ಗಳ ಒಂದು ವೆಯ್ಟ್ ಅರೌಂಡ್ ನಿಮಗೆ ಒಂದು four to five grams, maximum ಅಂದ್ರೆ ಒಂದು ಫೋರ್ ಟು ಸಿಕ್ಸ್ ಗ್ರಾಮ್ಸ್ ಒಳಗಡೆ ಸಿಗುವಂತಹ ಒಂದು ಇಯರಿಂಗ್ಗಳ ಕಲೆಕ್ಷನ್ಸ್. ಆದ್ರೆ ವೆರೈಟಿ ಆಗಿರುತ್ತೆ, ಒಂದಕ್ಕಿಂತ ಒಂದು ತುಂಬಾನೇ ಸುಂದರವಾಗಿರುತ್ತೆ, ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. ನಿಮ್ಗೆ ಏನಾದ್ರೂ ಜ್ಯುವೆಲ್ರಿ ಶಾಪ್ಗಳು ಗೊತ್ತಿಲ್ಲ ಅಂತ ಅಂದ್ರೆ ನನ್ನ ಹತ್ರ ಒಂದಷ್ಟು ಜ್ಯುವೆಲ್ರಿ ಶಾಪ್ಗಳ ಅಡ್ರೆಸ್ ಇದೆ, ನೀವು ಖಂಡಿತವಾಗ್ಲೂ ಭೇಟಿ ನೀಡಿ ತಗೊಳ್ಬೋದು. ನಮ್ಮ ನೆಕ್ಸ್ಟ್ ಕಲೆಕ್ಷನ್ಸ್ ನೋಡ್ತಾ ಇದ್ದೀರಾ, ಒಂದು ಲಕ್ಷ್ಮಿ ಡಿಸೈನ್ ಟಾಪ್ ನಲ್ಲಿ ಬಂದು ಕೆಳಗಡೆ ಚಿನ್ನದ ಗುಂಡು ಬಂದಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದು ಕೂಡ ಅರೌಂಡ್ ನಿಮಗೆ ಸಿಕ್ಸ್ ಗ್ರಾಮ್ಸ್ಗೆಲ್ಲ ನೀವು ಮಾಡಿಸ್ಕೊಳ್ಬೋದು. ಕಡಿಮೆ ಗ್ರಾಮ್ಗಳಲ್ಲಿ ಲೈಟ್ ವೆಯ್ಟ್ ಆಗಿ ಮಾಡಿಸ್ಕೊಳ್ತೀವಿ ಅಂತ ಅಂದ್ರೆ ಅರೌಂಡ್ ಸಿಕ್ಸ್ ಗ್ರಾಮ್ಸ್ಗೆಲ್ಲ ಇಷ್ಟು ಸುಂದರವಾಗಿರುವಂತಹ ಜ್ಯುವೆಲ್ರಿನ ಅಂದ್ರೆ ಕಿವಿಯೋಲೆನ ನೀವು ಮಾಡಿಸ್ಕೊಳ್ಬೋದು. ಬೆಸ್ಟ್ ಅಂತಂದ್ರೆ ನಿಮ್ಮ ಹತ್ತಿರದ ಶಾಪ್ ಅಥವಾ ರೆಗ್ಯುಲರ್ ಆಗಿ ನೀವು ಚಿನ್ನದ ಅಂಗಡಿಗೆ ಯಾವ ಒಂದು ಜ್ಯುವೆಲ್ರಿ ಶಾಪ್ಗೆ ಹೋಗ್ತಿರ್ತೀರಾ, ಆ ಜ್ಯುವೆಲ್ರಿ ಶಾಪ್ಗೆ ನಿಮ್ಗೆ ಏನಾದ್ರು ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಅಲ್ಲೇ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ನೀವು ನಿಮ್ಮ ಒಂದು ಜ್ಯುವೆಲ್ರಿ ಶಾಪ್ಗೆ ಹೋಗಿ ಮಾಡಿಸ್ಕೊಳ್ಳುವಂಥದ್ದು ತುಂಬಾನೇ ಬೆಸ್ಟ್ ಆಗಿರುತ್ತೆ. ಮತ್ತೊಂದು ಡೈಲಿ ವೇರ್ ಇಯರಿಂಗ್ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಒಂದಕ್ಕಿಂತ ಒಂದು ತುಂಬಾನೇ ಸುಂದರವಾಗಿರುವಂತಹ ಒಂದು ಡೈಲಿ ವೇರ್ ಇಯರಿಂಗ್ ಅಂತ ಹೇಳಿದ್ರು ತಪ್ಪಾಗಲ್ಲ. ನೀವೇನಾದ್ರೂ ಆಫೀಸ್ ವೇರ್ಗಳಿಗೆ ಇಲ್ಲ ಡೈಲಿ ವೇರ್ ಅಂದ್ರೆ ಮನೆ ಹತ್ರ ನೀವೇನಾದ್ರೂ ಸಿಂಪಲ್ ಆಗಿ ಕಡಿಮೆ ಗ್ರಾಮ್ ಒಂದ್ ಎರಡು ಮೂರು ಗ್ರಾಮ್ಗೆ ನೀವೇನಾದ್ರೂ ಇಯರಿಂಗ್ ಡಿಸೈನ್ ನೋಡ್ತಾ ಇದ್ದೀರಾ ಅಂತ ಅಂದ್ರೆ ಇವಾಗ ತೋರಿಸ್ತಾ ಇರುವಂತಹ ಕಿವಿಯೋಲೆಗಳು ತುಂಬಾನೇ ಬೆಸ್ಟ್ ಡಿಸೈನ್ ಆಗಿರುತ್ತೆ. ಯಾಕೆಂದ್ರೆ ಜಾಸ್ತಿ ಅರಳುಗಳು ಇಲ್ಲ, ಜಾಸ್ತಿ ಡಿಸೈನು ಇಲ್ಲ ಅಂತಂದ್ರೆ ಕೊಳೆನೂ ಕೂತ್ಕೊಳ್ಳಲ್ಲ. ಜಾಸ್ತಿ ಹರಳುಗಳಿದ್ರೆ ಕೊಳೆ ಕೂತ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ ಹಾಗೂ ಹರಳುಗಳು ಬಿದೋಗುವಂತಹ ಸಾಧ್ಯತೆ ಇರುತ್ತೆ. ಇರುವಂತಹ ಡಿಸೈನ್ ಅಲ್ಲೇ ಬೆಸ್ಟ್ ಡಿಸೈನ್ ಅಂತ ಹೇಳ್ಬೋದು. ಮತ್ತೊಂದು ಡಿಸೈನ್ ನೋಡ್ತಾ ಇದ್ದೀರಾ ನೋಡಿ, ಇಯರ್ ರೀತಿ ಅಂದ್ರೆ ಕಿವಿಯ ರೀತಿನಲ್ಲೇ ಕಾಣುವಂತಹ ಒಂದು ಯುನಿಕ್ ಇಯರಿಂಗ್ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಎಲ್ಲಾ ಡಿಸೈನ್ಸು ಇಷ್ಟ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋಲ್ಲ, ಕೆಲವೊಬ್ಬರಿಗೆ ಕೆಲವೊಂದು ಡಿಸೈನ್ಸ್ ಇಷ್ಟ ಆಗುತ್ತೆ. ಈ ರೀತಿಯಾದಂತಹ ಡಿಸೈನ್ ತುಂಬಾನೇ ಯೂನಿಕ್ ಆಗಿ ಹೊಸ ಡಿಸೈನ್ ಅಂತಾನೆ ಹೇಳ್ಬೋದು. ಈ ರೀತಿಯಾದಂತಹ ಡಿಸೈನ್ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದ್ರೆ ನೀವು ಮಾಡಿಸ್ಕೊಳ್ಬೋದು. ಅರೌಂಡ್ ಸಿಕ್ಸ್ ಟು ಸೆವೆನ್ ಗ್ರಾಮ್ಸ್ಗೆಲ್ಲ ನೀವು ಮಾಡಿಸ್ಕೊಳ್ಬೋದು. ಕೆಳಗಡೆ ಬೀಡ್ಸ್ ನೋಡಿ, ರೆಡ್ ಕಲರ್ ಬೀಡ್ಸ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ವಿತ್ ಪರ್ಲ್ ಜೊತೆ. ನಿಮ್ಗೆ ಯಾವ ಕಲರ್ ಬೀಡ್ಸ್ ಬೇಕೋ ಆ ಕಲರ್ ಬೀಡ್ಸ್ ಹಾಕ್ಸ್ಕೊಳ್ಬೋದು. ಮತ್ತೊಂದು ಡಿಸೈನ್ ನೋಡ್ತಾ ಇದ್ದೀರಾ, ಕಂಪ್ಲೀಟ್ ಪೀಕಾಕ್ ಡಿಸೈನ್ ಅಲ್ಲಿ ಬಂದಿದೆ. ಇದು ಕೂಡ ಕೆಳಗಡೆ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ಕೆಳಗಡೆ ಬೀಡ್ಸ್ ಕೊಟ್ಟಿಲ್ಲ ಅಂತಂದ್ರೆ ಅದು ಸ್ಟಡ್ ರೀತಿ ಆಗ್ಬಿಡುತ್ತೆ. ಕೆಳಗಡೆ ಬೀಡ್ಸ್ ಕೊಟ್ರೆ ಅದಕ್ಕೆ ಒಂದು ಯುನಿಕ್ ಲುಕ್ ಕೊಡುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಹಾಗೂ ರಿಚ್ ಆಗಿ ಕಾಣಿಸುತ್ತೆ, ಹಗ್ಲವಾಗಿ ಕಾಣಿಸುತ್ತೆ. ಕೆಳಗಡೆ ಒಂದು ಚಿಕ್ಕದಾಗಿ ಪುಟ್ಟದಾಗಿ ಬೀಡ್ಸ್ ಕೊಟ್ಬಿಟ್ರೆ ಸಾಕು, ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಸೊ ನೀವು ಯಾವುದೇ ಒಂದು ಇಯರಿಂಗ್ ಮಾಡಿಸ್ಕೊಂಡ್ರು ಕೆಳಗಡೆ ಒಂದು ಪುಟ್ಟದಾಗಿ ಬೀಡ್ಸ್ ಕೊಡ್ಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅರೌಂಡ್ ಫೈವ್ ಗ್ರಾಮ್ಸ್ಗೆ ಈ ತರದ ಡಿಸೈನ್ ಮಾಡಿಸ್ಕೊಳ್ಬೋದು. ಮತ್ತೊಂದು ಡಿಸೈನ್ ನೋಡ್ತಾ ಇದ್ದೀರಾ ನೋಡಿ, ಹಿಂದೆ ತೋರಿಸಿರುವಂತಹ ಒಂದು ಡಿಸೈನ್ ಅಲ್ಲೇ ಪೀಕಾಕ್ ಡಿಸೈನ್, ಬಟ್ ಅದರಲ್ಲೇ ವೆರೈಟಿ ಇದೆ ನೋಡಿ. ಫ್ಲವರ್ ಶೇಪ್ ನಲ್ಲಿ ಕೆಳಗಡೆ ಪರ್ಲ್ ಜುಮ್ಕಾ ಬಂದಿದೆ, ತುಂಬಾನೇ ವೆರೈಟಿ ನೋಡಿ. ಇನ್ನೊಂದು ಡಿಸೈನ್, ಇದು ಕೂಡ ಡಬಲ್ ಪೀಕಾಕ್, ಅಂದ್ರೆ ಎರಡು ಸೈಡ್ ಪೀಕಾಕ್ ಬಂದಿದೆ. ಫಸ್ಟ್ ತೋರಿಸಿರುವಂತದ್ದು ಒಂದೇ ಒಂದು ಪೀಕಾಕ್ ನೋಡಿ, ಇದು ಒಂದೇ ಒಂದು ಪೀಕಾಕ್ ಇದೆ. ಇದರಲ್ಲೇ ತುಂಬಾನೇ ವೆರೈಟಿಗಳು, ಫ್ಲವರ್ ವೆರೈಟಿ ಇದೆ. ಅದಕ್ಕೆ ಕೆಳಗಡೆ ಬೀಡ್ಸ್ಗಳು ಅಷ್ಟೇ, ಪರ್ಲ್ ಬೀಡ್ಸ್, ಚಿನ್ನದ ಗುಂಡಿನ ರೀತಿ ಅಂದ್ರೆ ಗೋಲ್ಡ್ ಬಾಲ್ ರೀತಿನಲ್ಲಿ ಬೀಡ್ಸ್, ಗ್ರೀನ್ ಕಲರ್ ಬೀಡ್ಸ್ ನೋಡಿ ಇವಾಗ ತೋರಿಸ್ತಾ ಇರುವಂತದ್ದು ಗ್ರೀನ್ ಕಲರ್ ಬೀಡ್ಸ್. ನಿಮ್ಮ ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಅದಕ್ಕೆ ನೀವು ಬೀಡ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಮಾಡಿಸ್ಕೊಳ್ಬೋದು. ನೋಡಿ, ನಿಮ್ಮ ಹತ್ರ ಏನಾದರೂ ಲಕ್ಷ್ಮಿ ಪೆಂಡೆಂಟ್ ಇರುವಂತಹ ಸರ ಇದ್ರೆ ಅದಕ್ಕೆ ಮ್ಯಾಚ್ ಆಗುವಂತಹ ಎಕ್ಸಾಕ್ಟ್ ಲಕ್ಷ್ಮಿ ತರನೇ ನಿಮಗೆ ಕಿವಿಯೋಲೆನ ಮಾಡಿಸ್ಕೊಳ್ಬೋದು. ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂತ. ಇದಕ್ಕೆ ಕೂಡ ನೀವು ಕೆಳಗಡೆ ಒಂದು ಡ್ರಾಪಿಂಗ್ ಅಂದ್ರೆ ಬೀಡ್ಸ್ ಕೆಳಗಡೆ ಒಂದು ಡ್ರಾಪಿಂಗ್ ಕೊಡ್ಸ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅರೌಂಡ್ ನಿಮಗೆ ಫೈವ್ ಟು ಸಿಕ್ಸ್ ಗ್ರಾಮ್ಸ್ಗೆ ಈ ಒಂದು ಡಿಸೈನ್ ನ ಮಾಡಿಸ್ಕೊಳ್ಬಹುದು. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಇನ್ನೂ ಕೂಡ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.